ನಾವು whey protein by ಮಾಡೋಣ ಅಂತ ಮನ್ಸು ಮಾಡೋದ ನಂತರ ನಮ್ಮೆಲ್ಲರಲ್ಲೂ ಎರಡು ಪ್ರಶ್ನೆ ಬಂದೇ ಬರುತ್ತೆ. ಮೊದಲನೇದೇನು ಅಂತಂದರೆ, ಕಮ್ಮಿ ದುಡ್ಡೊಳಗಡೆ ಒಂದು ಒಳ್ಳೆ whey protein ಎಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ಎರಡನೇದು, ದುಡ್ಡು ಆ್ಯಕ್ಚುಲ್ ಆಗಿ ಮ್ಯಾಟ್ರ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಒಂದು ಒಳ್ಳೆ ಟ್ರಸ್ಟೆಡ್ ಮತ್ತು ಜೆನ್ಯೂನ್ whey protein ನನಗೆ ಬೇಕು, ಇದರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇರ್ಬಾರ್ದು, stomach issues, gassy stomach bloating ಇದೆಲ್ಲನೂ ಇರಬಾರ್ದು ಅಂತ ಅಂದ್ಬಿಟ್ಟು. ಸೊ ಮೊದಲನೇ ಪ್ರಾಬ್ಲಮ್ಗೆ ನಮ್ಮ ಮುಂದಿನ ಅಪ್ಕಮಿಂಗ್ ವೀಡಿಯೋಸ್ ಒಳಗಡೆ ಅಡ್ರೆಸ್ ಮಾಡ್ತೀನಿ. ಬಟ್ ಇವತ್ತು ನಾನು ನಿಮ್ಮೆಲ್ರಿಗೂ ಸೆಕೆಂಡ್ ಪ್ರಾಬ್ಲಮ್ ಏನಿದೆ ಅಲ್ಲ ಅದಕ್ಕೆ ಸೊಲ್ಯೂಷನ್ ಕೊಡ್ತೀನಿ ಯೂಸಿಂಗ್ avvatar ಅವರ isorich. This video is not sponsored. ಈ ಪರ್ಟಿಕ್ಯುಲರ್ ಪ್ರಾಡಕ್ಟ್ ನಾನು ಆಲ್ಮೋಸ್ಟ್ ಲೈಕ್ 2 to 3 ವೀಕ್ಸಿಂದ ಪರ್ಸ್ನಲ್ ಆಗಿ ಯೂಸ್ ಮಾಡಿ ನಾನೇ ತೊಗೊಂಬಂದು ಯೂಸ್ ಮಾಡೋದ ನಂತರ ಒಂದು honest review ಕೊಡ್ತೀನಿ. ಇದು ಇವರು ಕ್ಲೈಮ್ ಮಾಡ್ತಿರೋ ಥರ ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಎಲ್ಲ ಇವತ್ತು ರಿವ್ಯೂ ಮಾಡಿ ಅರ್ಥ ಮಾಡ್ಕೊಳ್ಳೋಣ. Let's go. So ಮೊದಲನೇದಾಗಿ ಒಂದು ವಿಷಯ ಕ್ಲಿಯರ್ ಮಾಡ್ತೀನಿ, ಈ ಪರ್ಟಿಕ್ಯುಲರ್ ವೀಡಿಯೋ ಏನಿದೆ ಅಲ್ಲ ಅದು ಸ್ಪಾನ್ಸರ್ಡ್ ಅಲ್ಲ, ಯಾರೂ ಆ್ಯಕ್ಚುಲ್ ನಾನು ದುಡ್ಡು ಕೊಟ್ಟು ಮಾಡಿ ಅಂತಂದ್ಬಿಟ್ಟು ಹೇಳ್ತಿಲ್ಲ ನನಗೆ. ಬಟ್ ಈ ಪರ್ಟಿಕ್ಯುಲರ್ ಬ್ರ್ಯಾಂಡ್ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಿತ್ತು, ಅದು ನನಗೆ ಇಷ್ಟ ಆಗಿದ್ದ ಕಾರಣದಿಂದ ಈ ಪರ್ಟಿಕ್ಯುಲರ್ ವೀಡಿಯೋನ ಮಾಡ್ತೀನಿ. ಅದಾದ ನಂತರ ನಿಮಗೆ ಮುಂದೆ ಹೇಳ್ತೀನಿ, ಇದು ಆ್ಯಕ್ಚುಲಿ ಇಷ್ಟು 2 to 3 weeks try ಮಾಡಿದ ನಂತರ ಇದು ನನ್ನ ಟಾಪ್ 3 whey protein brand ಒಳಗಡೆ ಲಿಸ್ಟ್ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು. ಸೊ ಸ್ಟೇ ಟ್ಯೂನ್. ನಾವು ಯಾವುದೇ whey protein review ಮಾಡ್ತಿದ್ರು ಅದರೊಳಗಡೆ 5 ಸಿಂಪಲ್ ಪಾಯಿಂಟ್ಸ್ ಒಳಗಡೆ ಆ ಪ್ರಾಡಕ್ಟ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ಅದರೊಳಗಡೆ ಮೊದಲನೇ ಪಾಯಿಂಟ್ ಏನು ಅಂತಂದರೆ ಪ್ರೋಟೀನ್ ಇನ್ಫಾರ್ಮೇಷನ್. ಬಟ್ ಇನ್ನೊಂದು ಆ್ಯಡ್ ಮಾಡ್ತೀನಿ, ಅದರೊಳಗಡೆ lab reports ಕೂಡ ನಾನು ಇವತ್ತು ಚೆಕ್ ಮಾಡೋಣ. ಸೊ ಇದರ ಪ್ರೋಟೀನ್ ಇನ್ಫಾರ್ಮೇಷನ್ ನೀವೇನು ನೋಡಿದ್ರೆ ಇದು ಆಬ್ವಿಯಸ್ಲಿ ಐಸೋ ರಿಚ್ ಆಗಿರೋದ್ರಿಂದ whey protein isolate ಇದೆ, ಬಟ್ ಯಾವುದೇ ರೀತಿಯಾದ ಬ್ಲೆಂಡ್ ಇಲ್ಲ. ಆಮೇಲೆ ಇಲ್ಲಿ ನೀವು ಫಿಲ್ಟ್ರೇಷನ್ ಮೆಥಡ್ನ ನೀವೇನೋ ನೋಡಿದ್ರೆ ಇಲ್ಲಿ cross flow ultra and micro filtration technique ಇದೆ. This helps in digestion, ಅಂದರೆ ಅಬ್ಸಾರ್ಪ್ಷನ್ ಏನಿದೆ ಅಲ್ಲ ತುಂಬಾ ಚೆನ್ನಾಗಾಗುತ್ತೆ ನಮ್ಮ ಬಾಡಿಗೆ ಅಂತ ಅಂದ್ಬಿಟ್ಟು. ಅದಾದ ನಂತರ ನೀವು ಇವ್ರು ಕ್ಲೈಮ್ ಮಾಡ್ತಿರೋ ಪ್ರಕಾರ ಇಲ್ಲಿ 28 ಗ್ರಾಮ್ಸ್ ಆಫ್ ಪ್ರೋಟೀನ್ ಸಿಗ್ತಿದೆ ಫಾರ್ ಒನ್ ಸ್ಕೂಪ್, ಅಂದರೆ 35 ಗ್ರಾಮ್ಸ್ ಆಫ್ ಸ್ಕೂಪ್ ಒಳಗಡೆ ಅಂತಂದ್ಬಿಟ್ಟು ನೀವೇನಾದ್ರು ಲ್ಯಾಬ್ ರಿಪೋರ್ಟ್ಸ್ನ ನೋಡಿದ್ರೆ ನೀವು ಅಲ್ಲಿ ನಿಮಗೆ 28 ಗ್ರಾಮ್ಸೇ ಸಿಗ್ತಿದೆ. ಅದಾದ ನಂತರ ನೀವು ಬೇರೆ lab reports ಕೂಡ ನೋಡಿದ್ರೆ ಅಮೈನೋ ಸ್ಪೈಕಿಂಗ್ ಸ್ಪೆಸಿಫಿಕ್ಲಿ ಏನಾದರೂ ಅಲ್ಲಿ ಆ್ಯಕ್ಚುಲಿ ಅಮೈನೋ ಸ್ಪೈಕಿಂಗ್ ಆಗ್ತಿದೆಯಾ, ಅಲ್ಲಿ ಏನಾದ್ರು ಪ್ರೋಟೀನ್ ಡೈಲ್ಯೂಟ್ ಆಗ್ತಿದೆ, ನಿಮ್ಗೆ ಬೇಕಾಗಿರೋಂಥ ಪ್ರೋಟೀನ್ ಏನಾದ್ರು ಸಿಗ್ತಿದೆಯಾ ಸಿಗ್ತಿಲ್ವಾ ಅಂತ ನೋಡಿದ್ರೆ ಅಮೈನೋ ಸ್ಪೈಕಿಂಗ್ ಕೂಡ ಆಗ್ತಿಲ್ಲ, which is amazing. ಅದಾದ ನಂತರ ಹೆವಿ ಮೆಟಲ್ ಟೆಸ್ಟಲ್ಲಿ ಕೂಡ ಇದು ಪಾಸ್ ಆಗುತ್ತೆ, which is really really good. ಮೊದಲನೇದಾಗಿ thank you so much Trustified for all the reports. ನೀವಿಲ್ಲಿ ನೋಡಿದ್ರೆ ಇಲ್ಲಿ ಏನು ಮೆನ್ಷನ್ ಮಾಡ್ತಿದ್ದಾರೆ ಅದು ಎಲ್ಲನೂ ಆ್ಯಕ್ಚುಲ್ ಆಗಿ ಚೆಕ್ ಲಿಸ್ಟ್ ಚೆಕ್ ಆಗ್ತಿದೆ, ಸಿಂಪಲ್. ಎರಡನೇ ಪಾಯಿಂಟ್ ಏನು ಅಂತಂದ್ರೆ ಈ ಪರ್ಟಿಕ್ಯುಲರ್ ಬ್ರ್ಯಾಂಡ್ನ ನೀವು ಹೇಗೆ ಟ್ರಸ್ಟ್ ಮಾಡಬಹುದು ಅಂತಂದ್ಬಿಟ್ಟು. ಸೊ ಆಬ್ವಿಯಸ್ಲಿ ಎಷ್ಟೊಂದು ಜನ avvatar ಬಗ್ಗೆ ಕೇಳೇ ಇರೋದಿಲ್ಲ, ಬಟ್ ಗೋವರ್ಧನ್ ತುಪ್ಪ ಬಗ್ಗೆ ಕೇಳಿರ್ಬೋದು, ಇಲ್ಲಾಂದರೆ ಗೋ ಚೀಸ್ ಬಗ್ಗೆ ನಿಮ್ಮ ಸೂಪರ್ ಮಾರ್ಕೆಟ್ ಒಳಗಡೆ ಆಗಿರ್ಬೋದು, ಇಲ್ಲಾಂದರೆ ನಾರ್ಮಲ್ ಸ್ಟೋರ್ ಒಳಗಡೆ ನೀವು ನೋಡಿರ್ಬೋದು. ಇದೆಲ್ಲನೂ ಆ್ಯಕ್ಚುಲ್ ಆಗಿ ಒಂದೇ ಕಂಪನಿಗೆ ಫಾಲೋ ಆಗುತ್ತೆ. ಅಂದರೆ ಪರಾಗ್ ಈ ಮಿಲ್ಕ್ ಫುಡ್ಸ್ ಏನು ಕಂಪನಿ ಇದೆ ಅಲ್ಲ ಅವ್ರದ್ದೇ avvatar ಬ್ರ್ಯಾಂಡ್ ಕೂಡ. ಆಬ್ವಿಯಸ್ಲಿ ನೀವೇನಾದರೂ ಒಂದು ಡೈರಿ ಫಾರ್ಮಿಂಗ್ ಇಂಡಸ್ಟ್ರಿ ಒಳಗಡೆ ಇದ್ದೀರಾ ಅಂತಂದರೆ ತುಪ್ಪ ಆಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ಅದಾದಮೇಲೆ ಚೀಸ್ ಆಗಿರ್ಬೋದು, ಇದೆಲ್ಲ ಮಾಡ್ತಿದ್ದೀರಾ ಅಂತಂದರೆ ಆಬ್ವಿಯಸ್ಲಿ whey protein ಕೂಡ ಮಾಡ್ಬೋದು. And that's why you can literally easily trust this product. ಮೂರನೇ ಪಾಯಿಂಟ್ ಏನು ಅಂತಂದರೆ ಕಾಸ್ಟ್. ಸೊ ನಾನು ಮುಂಚೆನೇ ಹೇಳ್ದಂಗೆ ಇದರ ಕಾಸ್ಟ್ ಒಂದು ಸ್ವಲ್ಪ ಕಂಪ್ಯಾರಿಟಿವ್ಲಿ ಹೈಯರ್ ರೇಂಜಲ್ಲೇ ಇದೆ. ಇದೇನಾದರೂ ನೀವು ಇವರ ಡೈರೆಕ್ಟ್ ವೆಬ್ಸೈಟಲ್ಲಿ ನೀವೇನಾದ್ರು ನನ್ನ ಹತ್ರ 2 kg ಡಬ್ಬ ಇದೆ, ಬಟ್ 1 kgಗೆ ಏನಾದ್ರು ನೀವು ನೋಡಿದ್ರಿ ಅಂತಂದರೆ ಇವರ ವೆಬ್ಸೈಟಲ್ಲೇ ನಿಮಗೆ 3100 ರುಪೀಸ್ ಹತ್ರ ಸಿಗ್ತದೆ, which is for 29 servings.
ಅದಾದಮೇಲೆ ನೀವೇನಾದ್ರು ಒಂದು ಸ್ಕೂಪಿಗೆ ಎಷ್ಟು ಬೀಳುತ್ತೆ ಅಂತ ನೋಡಿದ್ರೆ ಆಲ್ಮೋಸ್ಟ್ ಲೈಕ್ 107 rupees per serving ಅಂತ ಸಿಗ್ತಿದೆ. ಬಟ್ ನಿಮಗೆ 28 ಗ್ರಾಮ್ಸ್ ಆಫ್ ಪ್ರೋಟೀನ್ ಕೂಡ ಬರ್ತಿದೆ ಅಂತ ಕೂಡ ನಾನು ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ಯಾವುದೇ ರೀತಿಯಾದ ಅಮೈನೋ ಸ್ಪೈಕಿಂಗ್ ಆ ರೀತಿ ಯಾವುದು ಇಶ್ಯೂಸ್ ಕೂಡ ಇರೋದಿಲ್ಲ. ನಾಲ್ಕನೇ ಪಾಯಿಂಟ್ ಬಂದು ಮಿಕ್ಸಿಬಿಲಿಟಿ, ಅಂದರೆ ಎಷ್ಟು ಈಸಿಯಾಗಿ ನೀರಲ್ಲಿ ಮತ್ತೆ ಹಾಲಲ್ಲಿ ಮಿಕ್ಸ್ ಆಗ್ತಿದೆ ಅಂತ ಅಂದ್ಬಿಟ್ಟು. ಸೊ ಇದನ್ನು ನೀರೊಳಗಡೆ ಒಂದು ಸರ್ವಿಂಗ್ ಇವ್ರು ಹೇಳೋ ಥರನೇ ಆ್ಯಕ್ಚುಲ್ ಆಗಿ ಒಂದು ಸ್ಕೂಪ್ನ ಯೂಸ್ ಮಾಡಿ ನೀವು ಮಿಕ್ಸ್ ಮಾಡಿದ್ರಿ ಅಂತಂದರೆ ಹಾರ್ಡ್ಲಿ ಒಂದು 3 to 5 seconds just shake ಮಾಡ್ತಿದ್ದೀರಿ ಅಂತಂದರೆ ಈಸಿಯಾಗಿ ಮಿಕ್ಸ್ ಆಗೋಗುತ್ತೆ. ನಿಮ್ಗೆ ಯಾವುದೇ ರೀತಿಯ ಲಂಪ್ ಫಾರ್ಮೇಷನ್ ಆಗಿರ್ಬೋದು, ಇಲ್ಲಾಂದರೆ ಯಾವುದೇ ಒಂದು ಸ್ವಲ್ಪ ಬ್ರಿಕ್ ಥರ ಏನೋ ಒಂದು ಫೀಲ್ ಆಗ್ತಿದೆ ಅಂತ ಏನು ಅನ್ಸೋದಿಲ್ಲ, ಈಸಿಯಾಗಿ ಮಿಕ್ಸ್ ಆಗುತ್ತೆ ನೀರಲ್ಲಿ ಕೂಡ ಹಾಲಲ್ಲಿ ಕೂಡ. ಅದೊಂದು ಕಾರಣಕ್ಕೋಸ್ಕರನೇ this easily gets 10 on 10. ಆಮೇಲೆ ಲಾಸ್ಟ್ ಪಾಯಿಂಟ್ ಮತ್ತು ನಮ್ಮ ಫೇವ್ರೇಟ್ ಪಾಯಿಂಟ್ ಮತ್ತು ಐದನೇದೇನು ಅಂತಂದರೆ ಫ್ಲೇವರ್ ಆ್ಯಂಡ್ ಟೇಸ್ಟ್. ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿದೆ. ಒಬ್ವಿಯಸ್ಲಿ ಅಷ್ಟೊಂದೆಲ್ಲ ಸ್ಪೆಂಡ್ ಮಾಡ್ತಿದ್ದೀವಿ ಅಂತಂದರೆ ನನ್ನ ಹತ್ರ ಇರೋದು ಆ್ಯಕ್ಚುಲ್ ಆಗಿ ಬೆಲ್ಜಿಯಂ ಚಾಕ್ಲೇಟ್. ಈ ಫ್ಲೇವರ್ಗೆ ಸ್ಪೆಸಿಫಿಕ್ಲಿ ನಾನು 8 ರೇಟಿಂಗ್ ಕೊಡ್ತೀನಿ ಔಟ್ ಆಫ್ 10. ಏನಕ್ಕೆ ಅಂತಂದರೆ ಈ ಪರ್ಟಿಕ್ಯುಲರ್ ಫ್ಲೇವರ್ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಬೋದಾಗಿತ್ತು ಅಂತಂದ್ಬಿಟ್ಟು ಅನಿಸ್ತು ನನಗೆ. ಬಟ್ ಇದನ್ನೇ ಹಾಲೊಳಗಡೆ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ ಅಂತ ಕೂಡ ನಾನು ರಿವ್ಯೂಸ್ ನೋಡಿದ್ದೀನಿ. ಇವ್ರು ಆ್ಯಕ್ಚುಲ್ ಆಗಿ ಕ್ಯಾರಮಲ್ ಫ್ಲೇವರ್ ಕೂಡ ಇದೆ, ಹೇಸಲ್ನಟ್ ಕೂಡ ಇದೆ, ಅದಾದಮೇಲೆ ಮಲಾಯ್ ಕುಲ್ಫಿ ಕೂಡ ಫ್ಲೇವರ್ಸ್ ಇದೆ. ಅದ್ರ ಬಗ್ಗೆ ಎಲ್ಲ ರಿವ್ಯೂಸ್ ನೀವು ನೋಡಿದ್ರಿ ಅಂತಂದರೆ ನಿಜವಾಗ್ಲೂ ಫ್ಲೇವರಿಂಗ್ ಒಳಗಡೆ ನೆಕ್ಸ್ಟ್ ಲೆವೆಲ್ ಇದೆ ಅಂತ ಕೂಡ ಹೇಳ್ತಾರೆ. ಬಟ್ ಈ ಪರ್ಟಿಕ್ಯುಲರ್ ಫ್ಲೇವರ್ಗೋಸ್ಕರ ಮಾತ್ರನೇ ನಾನು 8 on 10 ಕೊಡ್ತೀನಿ. ಮೇ ಬಿ ನಾನು ಬೇರೆ ಟ್ರೈ ಮಾಡಿದ್ಮೇಲೆ ನನ್ನ ಒಪಿನಿಯನ್ ಕೂಡ ಚೇಂಜ್ ಆಗ್ಬೋದು. But yeah, this is really tasty. So yeah, that was my simple and honest review. ನಾನು ಮುಂಚೆನೇ ಹೇಳ್ದಂಗೆ ಇದು ನಿಜವಾಗ್ಲೂ ನನ್ನ ಟಾಪ್ 3 ಲಿಸ್ಟ್ ಒಳಗಡೆ ಬರುತ್ತಾ ಅಂತಂದರೆ ಎಸ್, ಆಬ್ಸಲ್ಯೂಟ್ಲಿ. ಈ ಪರ್ಟಿಕ್ಯುಲರ್ ಪ್ರೋಟೀನ್ನ ನಾನು I can rely on this any given day. ಏನಕ್ಕೆ ಅಂತಂದರೆ ಇದರಿಂದ ಯಾವುದೇ ರೀತಿಯಾದ ನನಗೆ ಇಶ್ಯೂಸ್ ಕೂಡ ಇಲ್ಲ, ಸ್ಟಮಕ್ ಇಶ್ಯೂಸ್ ಕೂಡ ಇಲ್ಲ. ಏನಕ್ಕೆ ನಾನು specifically my stomach is like super sensitive. So ಯಾವುದಾದ್ರೂ ಒಂದು ಬ್ಲೋಟಿಂಗ್ ಆಗ್ತಿತ್ತು ಅಂತಲೇ ನನಗೆ ಸಡನ್ ಆಗಿ ಗೊತ್ತಾಗುತ್ತೆ. But this doesn't have any issues like that. So ನೀವೇನೋ ಟ್ರೈ ಮಾಡ್ಬೇಕು ಅನ್ಕೊಂಡಿದ್ರೆ ಡೈರೆಕ್ಟಾಗಿ ಅವರ ವೆಬ್ಸೈಟಿಂದನೇ ಆರ್ಡರ್ ಮಾಡಿ, ಡೈರೆಕ್ಟಾಗಿ ನಿಮ್ಮ ಮನೆಗೆ ಬರುತ್ತೆ. QR ಕೋಡಲ್ಲೇ ಇದೆ, you can verify that. ಅದಾದ ನಂತರ ಇದು ಬಿಟ್ಟು ನಿಮ್ಗೇನಾದ್ರು ಬೇರೆ ಪ್ರಾಡಕ್ಟ್ಸ್ನ ರಿವ್ಯೂ ನಾನು ಮಾಡಬೇಕಾಗಿತ್ತು ಅಂತಂದರೆ do let me know in the comment section below. ಆ ಪರ್ಟಿಕ್ಯುಲರ್ ಬ್ರ್ಯಾಂಡ್ನ ನನಗೆ ಮೆನ್ಷನ್ ಮಾಡಿ ಹೇಳಿ, ಒಂದಷ್ಟು ದಿನ ಟ್ರೈ ಮಾಡಿ, ಅದಾದ ನಂತರ ನನ್ನ ಹಾನೆಸ್ಟ್ ಎಕ್ಸ್ಪೀರಿಯನ್ಸ್ ನಿಮ್ಮೆಲ್ಲರಿಗೂ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. Thank you so much for watching till now. Until my next video, this Fit Kannadiga Raghu signing off. Take care, love you, peace out, bye.